ಪಾರ್ಟ್ 2ಗೆ ನಿಮ್ಗೆಲ್ರಿಗೂ ಸ್ವಾಗತ ಮತ್ತು ನಮಗೂ ಸ್ವಾಗತ. ಪಾರ್ಟ್ 2 ಇಲ್ಲಿಗೆ ಸ್ಟಾರ್ಟ್ ಮಾಡ್ಬೇಕಂತೇಳಿ ನಾನು ಮೊದಲು ಪ್ಲ್ಯಾನ್ ಹಾಕೊಂಡಿದ್ದೆ, ಹಂಗಾಯ್ತು. ಹಂಗೆ ಸಾಹೇಬ್ರ ಭೇಟಿ ಇವ್ರ ಭೇಟಿನ ಆತು.
ಆತ.
ಇನ್ನು ಮುಂದೆ ಯಾರ್ಯಾರು ಭೇಟಿ ಆಕೈತೆ ನೋಡ್ಬೇಕು. ಹೆಲ್ಮೆಟ್ ಹಂಗೆ ಹಾಕೊಂಡೀನಿ, ಲೈಸೆನ್ಸ್ ಐತಿ, ಮತ್ತು ಯಾಕೆ ಅಂಜಿದ್ರಿ? ಸಾಹೇಬ್ರನ್ನ ಒಬ್ರನ್ನ ಸೈಡ್ ಹೋಗಿಬಿಡುನು.
ರಾತ್ರಿ ರಾತ್ರಿ ಇಷ್ಟು ಜ್ಞಾನಿ ಆಗ್ಬಿಟ್ಟೆ, ಯಾವ ಮಾರ್ಕ್ ಕೇಳ್ ಕೂತಿದ್ದೆ?
ಮತ್ತು ಈ ಸಾಹೇಬ್ರ ಮುಂದೆ ಅಡ್ಡ ಬರ್ಬೇಕಾ ಇವ್ರು? ಓ ಈ ವಿಡಿಯೋ ಎಡಿಟ್ ಅದು ಫುಲ್ ಗೀಚ್ ಮಾಡಬೇಕು, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತೇಳಿ ಎಲ್ಲ ವಿಡಿಯೋ ಮಾಡಿ ಇಡಿದ್ರಿ. ಲಾಸ್ಟಿಗೆ ಮೂಮೆಂಟಿಗೆ ಬಂದ ಹೆಂಗಾರೆ ಮಾಡಿಬಿಡುನು ಬಿಡೋಪ್ಪ, ಅಪ್ಲೋಡ್ ಮಾಡ್ರೆ ಸಾಕಪ್ಪ ಅನಿಸ್ಬಿಡ್ತೈತಿ. ಯಾಕಂದ್ರೆ ವಿಡಿಯೋ ಮಾಡೋಕೆ ಟೈಮ್ ಸಿಗ್ತೈತಿ, ಅಪ್ಲೋಡ್ ಮಾಡೋಕೆ ಟೈಮ್ ಸಿಗಂಗಿಲ್ಲ, ಎಡಿಟ್ ಮಾಡೋಕೆ ಟೈಮ್ ಸಿಗಂಗಿಲ್ಲ. ಮೇನ್ ರೀಸನ್ ಏನಂದ್ರೆ ಎಡಿಟ್ ಮಾಡೋಕೆ ಟೈಮ್ ಸಿಗಂಗಿಲ್ಲ ರೀ. ಬೇಕಾದವ್ರನ್ನ ಕೇಳಿರಿ, ಬೇಕಾದಂಥ ವ್ಲಾಗರ್ಸ್ಗಳ್ನ ಕೇಳಿರಿ, ಪ್ರತಿಯೊಬ್ಬೊಬ್ರು ಹೇಳೋದು ಇದೊಂದೇ ರೀಸನ್, ಎಡಿಟ್ ಮಾಡೋಕೆ ಟೈಮ್ ಸಿಗಂಗಿಲ್ಲ, ಅಪ್ಲೋಡ್ ಮಾಡೋಕೆ ಟೈಮ್ ಸಿಗಂಗಿಲ್ಲ.
ಫುಲ್ ಸ್ಟೋರೇಜ್ ಕುಲ್ಲ ಮಾಡ್ಕೊಂಡ್ ಬಂದ ನಾನು. DP ಕುಲ್ಲ ಮಾಡ್ಕೊಂಡ್ ಬಂದ ಸ್ಟೋರೇಜ್. ಫಸ್ಟ್ ವಿಡಿಯೋ
ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ದೊಡ್ಡ ದೊಡ್ಡ ವ್ಲಾಗರ್ಸ್ಗಳು ಬ್ಲಾಗರ್ಸ್ಗಳು ಏನು ಮಾಡ್ತಾರೆ ರೀ, ಡೈಲಿ ವಿಡಿಯೋ ಹಾಕ್ತಾರಲ್ಲ ರೀ, ಮತ್ತು ಅವ್ರದ್ದು ಹೆಂಗೆ ಅಂತ ಕೇಳ್ತಿರ್ಬೇಕು ನೀವು. ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಮಸ್ತ್ ಎಡಿಟರ್ಸ್ಗಳ್ನ ಹುಡುಕ್ಯಾಡಿರ್ತಾರೆ ಮೊದ್ಲು. ಅವು ಇವರೆಲ್ಲ ವಿಡಿಯೋ ಮಾಡೋದು ಡೈರೆಕ್ಟ್ ಅವ್ರಿಗೆ ಇಮೇಲರೇ ಇಲ್ಲಿಕಂದ್ರೆ ಬಿಡ್ತಾರೆ, ಅವ್ರು ಮಸ್ತ್ ಎಡಿಟ್ ಮಾಡಿ ಎಲ್ಲ ಮಾಡಿ ಕೊಡ್ತಾರೆ ರೀ. ಅದನ್ನು ಹ್ಯಾಂಡಲ್ ಮಾಡೋಕೆ, ಯೂಟ್ಯೂಬ್ ಹ್ಯಾಂಡಲ್ ಮಾಡೋಕೆ ಇನ್ನೊಬ್ರು ಇರ್ತಾರೆ, ಅವ್ರ ಕಡೆಯಿಂದ ಅದನ್ನ ಹ್ಯಾಂಡಲ್ ಅವ್ರು ಅಪ್ಲೋಡ್ ಮಾಡಕ್ಕೆ ಹಚ್ತಾರೆ, ಅವ್ರು ಅಪ್ಲೋಡ್ ಮಾಡ್ತಿರ್ತಾರೆ, ಇವ್ರು ಏನು ಬೇಕಲ್ಲ ಅದು ವಿಡಿಯೋ ಮಾಡ್ತಿರ್ತಾರೆ.
ಈಗ ಲೋಡ್ ತಗೋತೆ, ಲೋಡ್ ತಗೋತೈತೆ ಗಾಡಿ, ಗಾಡಿ ಲೋಡ್ ತಗೋತೈತೆ. ಮತ್ತೆ ಹಂಗ್ಯಾಕೆ ಮಾಡತ್ತಿ?
ಹಿಂಗೆ ಅಂದ್ಬಿಡುದ್ರಿ ಅವ್ರಿಗೆ, ಜಲ್ದಿ ಜಲ್ದಿ ಹೊಡಿತಾರೆ, ಇಲ್ಲಾಂದ್ರೆ ಸಾವ್ಕಾಸ್ ಡಿಗಿ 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 ಹೊಡಿತಾರೆ. ಇದು ಒಂದು ಟ್ರಿಕ್ಕ ರೀ. ಮತ್ತು
ಆಹಾ.
ಭಾಳ ದಿವ್ಸದಿಂದ ಒಂದು ಆಸೆ ಐತೆ ರೀ, ಈ ಥರ ಲಾಗ್ ಮಾಡಿ ಮ್ಯಾಗ ಲಾಗ್ ಮಾಡ್ಬೇಕಂತೇಳಿ. ಅದು ಇವತ್ತು ಈಡೇರ್ದಂಗೆ ಆತು ರೀ.
ಒಂದ್ಸಲ ಬಿದ್ದಿತ್ತದ, ಒಂದ್ಸಲ ಬಿದ್ದಿತ್ತ ನಿಂದ ಬಿದ್ದಿತ್ತ, ಕಟ್ ಆಗೈತಿ ಸರ್. ಹಿಂಗ ಹೋಗ್ತಾ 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 ಬಿದ್ದಿತ್ತಲ್ಲ. ಅಬ್ದುಲ್ ಸೈಡ್ ತಕೊಂಡ್ ಹೋಗುತ್ತೆ.
ಪಾರ್ಟ್ 1ದಾಗ ಅಷ್ಟೇ ಹಿಂಗೆ ಆಗ್ತೈತೆ ತಿಳ್ಕೊಂಡಿನಿ.
ಅಲ್ಕ ನನ್ ಮಗ ನೋಡಿ ಹೆಂಗ ಒಳ್ಳೆ ಕಳ್ಳ ಇದ್ದಂಗೆ.
ಆ ಪಾರ್ಟ್ 2ದಾಗೂ ಇಂಥವ್ರು ಇರ್ತಾರೆ, ನಮ್ಮಂಥವ್ರು ಇರ್ತಾರೆ ಅಂತ ನನಗೆ ಇವತ್ತು ಗೊತ್ತಾಯ್ತು.
ಸರ್ ಅಟ್ ಬಂದ್ರೆ ವಿಡಿಯೋ ಚಲೋ ಆಕೈತೆ.
ಎಲ್ಲಿ ಹೋದ್ರು ಬರೀ ಅಡ್ಡ ಬರ್ತಾರೆ ರೀ. ಸರ್ಕಲ್ಗೆ ಬರ್ತಾರೆ, ಮೇನ್ ರೋಡಿಗೆ ಬರ್ತಾರೆ, ಕ್ರಾಸ್ ಇದ್ದಕ್ಕೂ ಬರ್ತಾರೆ. ಅದೊಂಥರ ಚೀಸ್ ಆಗತ್ತೈತಿ ರೀ, ಚೀಸ್ ಇನ್ನೂ ಚೀಸ್ ಇರ್ಬೇಕು. ನಡ್ರಿ ಹೋಗೋಣ ಹೋಗಿನ. ಡ್ಯಾಮ್ ನೋಡ್ರಿ, ಡ್ಯಾಮ ಮಸ್ತ್ ಐತಿ ನೋಡ್ರಿ. ಈಗ ಸದ್ಯ ನೀರಿಲ್ಲ, ಅದಕ್ಕೆ ಹಂಗೆ ಕಾಣತೈತಿ. ನೀರಿದ್ದಂಗೆ ಭಾರಿ ಕಾಣತೈತಿ. ಅಬ್ಬಬ್ಬಬ್ಬ ನೋಡ್ರಿ ಎಷ್ಟು ಮಂದಿ ಅಡ್ಡ ಬರ್ತಾರೆ. ಬರಲೇ ಬರಲೇ ಆಗೋದೆಲ್ಲ ಒಳ್ಳೇದಕ್ಕೆ. ನಾವು ಮುಂದೆ ಸಾಗೋಣ, ನೀವು ಮುಂದೆ ಸಾಗ್ರಿ. ವಿಡಿಯೋನು ಮುಂದೆ ಸಾಗತೈತಿ, ಸ್ಕಿಪ್ ಮಾಡಬೇಡ್ರಿ ನೀವು. ಈ ಬೈಕ್ ಮ್ಯಾಗ ವಿಡಿಯೋ ಮಾಡೋದಂದ್ರೆ ಭಾಳ ಈಜಿ ಅಂತ ತಿಳ್ಕೊಂಬಿಟ್ಟಿದ್ದೆ ನಾ. ಒಂದು ಕ್ಯಾಮ್ರಾ ಹಾಕೋದು, ಆಮೇಲೆ ಆರಾಮ್ಸೆ ಬೈಕ್ ಮ್ಯಾಗ ಬರ್ರತ್ ಹೋಗೋದು, ಒಂದು ವಿಡಿಯೋ ಆಗಿಬಿಡ್ತೈತಿ, ಅದನ್ನ ಅಪ್ಲೋಡ್ ಮಾಡೋದು ಅಂತೇಳಿ. ಏನೋ ಒಂದು ನಾಲ್ಕೈದು ಮಾತಾಡ್ಕೊತ ಹೋಗ್ಬಿಟ್ರೆ ಆತಲ್ರಿ ವಿಡಿಯೋ ಆಗ್ತೈತಿ. ಆದರೂ ಟಫ್ ಭಾಳ ಆಕತೈತಿ ವಿಡಿಯೋ ಮಾಡಕ್ಕೆ. ಆದರೂ ಮ್ಯಾನೇಜ್ ಮಾಡತ್ತೇವೆ, ಒಟ್ಟು ಮ್ಯಾನೇಜ್ ಮಾಡಿ ವಿಡಿಯೋ ಮಾಡತ್ತೀನಿ. ಇಲ್ಲೇ ಗೊಡಗೇರಿ ಅಂತ ರೀ, ಗುಡಿಗೇರಿಯಿಂದ ಒಳಗೆ ಹೋಗ್ಬೇಕು ಒಂದು 2-3 ಕಿಲೋಮೀಟ್ರ್. ನೆಗ್ನಾಳ ಸನಿ ಬರ್ತೈತೆ ರೀ. ಬ್ರಿಡ್ಜ್ ಅಂತ ಐತಿ, ಹನುಮಪ್ಪಜನ ಗುಡಿ ಮಸ್ತ್ ಐತಿ. ನಾವಂತಿ ಮಸ್ತ್ ಅನಿಸ್ತು ನಮ್ಗೆ, ಭಾರಿ ಐತಿ ಪ್ಲೇಸ. ಬಂದು ನೋಡಿರಿ, ವಿಸಿಟ್ ಕೊಡಿರಿ, ಹೆಂಗೆ ಅನಿಸ್ತೈತಿ ಕಮೆಂಟ್ ಮಾಡಿರಿ. ಮತ್ತು ಯಾರಾದರೂ ಇಲ್ಲಿ ಲೋಕಲ್ದವ್ರು ಏನಾರ ನಮ್ಮ ವಿಡಿಯೋ ನೋಡತ್ತಿದ್ರೆ ಕಮೆಂಟ್ ಮಾಡಿರಿ, ಕಮೆಂಟ್ ಮುಖಾಂತರ ತಿಳಿಸ್ರಿ, ನಾವು ನೋಡಿ ವಿಡಿಯೋ, ನಾವು ನೋಡಿ ಪ್ಲೇಸ್ ಅಂತೇಳಿ. ಏನೇ ಹೇಳ್ರಿ, ಇದೊಂಥರ ಫೀಲ್ ಬೇರೆನೇ ಕೊಡ್ತೈತಿ. ವಿಡಿಯೋ ಮಾಡ್ಕೋತ ಗಾಡಿ ಮ್ಯಾಗ ಹೊಂಟ್ರೆ ಅದೊಂಥರ ಫೀಲ್ ಬೇರೆ ಅನಿಸ್ತದೆ. ಹಂಗೆ ವಿಡಿಯೋನು ಮಸ್ತ್ ಆಗ್ತೈತಿ, ಕ್ಲಾರಿಟಿ ಐತೆ ಅಂತಲೇ ಇನ್ನೂ ಭಾರಿ ಅನಿಸ್ತೈತಿ. ಅದ್ರಾಗ ಇನ್ನು NH 4 ಬರ್ತೈತಿ ನೆಕ್ಸ್ಟ್, ಅದ್ರಾಗಂತೂ ಇನ್ನೂ ಭರ್ಪೂರ್ ವಿಡಿಯೋ ಆಗ್ತೈತಿ. ಇನ್ನೊಂದು 2 ಕಿಲೋಮೀಟ್ರ್ ಐತಿ ಮೋಸ್ಟ್ಲಿ.
ಹೊಡಿ ಹೊಡಿ. ಸಣ್ಣ ಗಾಡಿಗಳು ಬೈಕ್ ತಗೊಂಡ್ಬಂದವಲ್ಲ, ಹಿಂಗೋಕ ಹಂಗೋಕ. ಜಾಸ್ತಿ ಯಾವ ಹೈವೇ ಹತ್ತಕ್ ಹೋಗಂಗಿಲ್ಲ ನಾ. ಹೈವೇ ಹತ್ತಕ್ ಹೋಗಂಗಿಲ್ಲ ಜಾಸ್ತಿ.
ಈ ಸಲ ರಾಮದೇವ್ ಹೋಗೋಣ.
ಆರಾಮ್ ಬ್ರಿಡ್ಜ್ ಕಡೆ ಮಾರಣ ಅವತ್ತು ಏನ್ ರೈಡ್ ಆತ್ ಬೈ.
ಭಾರಿ ಹತ್ಲಾವತ್ತು.
ಫಸ್ಟ್ ಟೈಮ್ ನೀ ಬಂದ್ರೆ ಫಸ್ಟ್.
ಹಾಂ. ಹ್ಞೂ.
ಆಯ್ತು ಆಯ್ತು.
ಅಣ್ಣ, ಒಂದ್ಸಲಿ ಕನ್ನಡಿಯಾಗ ಮಕ ನೋಡ್ಕೊಂಡಿದೀಯಾ? ಆ ಕಾಸ್ ಬಂಗ್ಲೆ ಚಿಂಪಂಜಿ ಮಕನು ಒಂದೇಯ, ನಿನ್ ಮಕನು ಒಂದೇಯ.
ಏನು ನಿನ್ನ ಹೆಸರು? ಏನದು ಬೆಬೆ? ಏನು?
ನಡು ಸ್ವಲ್ಪ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ, ಯಾಕಂದ್ರೆ ಸಿಚುವೇಶನ್ ಹಂಗಿತ್ತು. ಸೊ ಅದಕ್ಕೆ ವಿಡಿಯೋ ಮಾಡಲಿಲ್ಲ. ಇನ್ನೇನು ಸನಿಹ ಬರ್ತದೆ ಬಜಾಜ್ ಶೋರೂಮ್. ಫಸ್ಟ್ ಸರ್ವಿಸಿಂಗ್ ಗಾಡಿ ಬಿಡ್ತೇವೆ, ಆಮೇಲೆ ಮುಂದಿಂದ ಮುಂದೆ ನೋಡೋಣ ರೀ ಅಣ್ಣಗಳು ಏನು ಹೇಳ್ತಾರೆ.
ಯಾಕೆ ಯಾಕೆ?
ಏನಿಲ್ಲ, ಸಿಕ್ಕುದಿಲ್ಲ ಸಿಗುದಿಲ್ಲ. ಹೆಲ್ಮೆಟ್ ಹಾಕೊಂಡ ಎಲ್ಲಿ ಮುಟ್ಟದಲ್ಲ.
ಹಂಗಲ್ಲ ಕನ್ನಡ.
ಅಯ್ಯೋ, ಚೀಸ್ ಐತಲ್ಲ.
ಹಿಂಗೆ ನಿನಗ ಬಂದ ಕೈಯ ಮಾಡೋಣ.
ಇದು ಆ್ಯಕ್ಚುಲಿ ಚೆನ್ನಾಗಿರೋದು ಅಂದಂಗೆ ಆಗೈತೆ ರೀ ಪರಿಸ್ಥಿತಿ. ಇದಲ್ರಿ ಮುಂದಿಂದ ಪೊಲೀಸ್ ಹಿಡಿದ್ರಲ್ಲ ಇದೇಗ ಅದನ್ನ ಹೇಳತ್ತೀನಿ. ಆದರೂ ನಾವು ಬಚಾವಾದೆವು, ಯಾಕಂದ್ರೆ ಹೆಲ್ಮೆಟ್ ಇತ್ತು, ಲೈಸೆನ್ಸ್ ಇತ್ತು, ನಾವೇ ಅಂಜಲಿಲ್ಲ ರೀ.
ಬಂದಿಲ್ಲ ಅಡ್ಸಿ ಮಗ.
ಸರ್ವಿಸಿಂಗ್ ಐತ್ರಿ, ಸರ್ವಿಸಿಂಗ್ ಐತಿ, ಸರ್ವಿಸಿಂಗ್ ಐತ್ರಿ. ಹಾಂ, ಒಳಾಕಲ್ರಿ.
ಎಂತ ಹೇಳ್ತಾನಿವ?
ಇಲ್ಲಿಗೆ ನಮ್ಮ ವಿಡಿಯೋ ಮುಗೀತ್ರಿ. Okay, bye friends. ಆಮೇಲೆ ಭೇಟಿಯಾಗೊಂಡ್ರಿ ಮತ್ತು ಮುಂದಿನ ವಿಡಿಯೋದಾಗ. ಅಲ್ಲಿವರೆಗೂ Abhi travelking video ನೋಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಸರ್ವಿಸಿಂಗ್ ಐತಿ.